ಹಾಗಾಗಿ ಮ್ಯಾಮ್, ಪ್ಯಾನಿಕ್ ಆಗುವಂಥ ಜನರು ಕೋವಿಡ್ ಅಂದ ತಕ್ಷಣ ಹೆದರು ಬಿಡ್ತಾರೆ, ಈಗ ಅಷ್ಟು ಮಟ್ಟಿಗೆ ಭಯ ಹುಟ್ಟಿಸಿದೆ ಅದು. ಸೊ ಅವ್ರಿಗೇನು ಅಡ್ವೈಸ್ ಮಾಡ್ತೀರಿ?
ಈ ಈ ಸರ್ತಿ ಬಂದಿರೋದು ಜೆ ಎನ್ ಡಾಟ್ ಒನ್ ಏನು ತಳಿ ಇದೆಯಲ್ಲ, ಇದು ಒಮಿಕ್ರಾನ್ದು ತಳಿ ಒಂದು ಅಷ್ಟೇ. ಇದರಿಂದ ಅಷ್ಟೊಂದು ಸೀರಿಯಸ್ ಆಗುವಂಥ ಸೂಚನೆಗಳು ಇದುವರೆಗೂ ಕಂಡು ಬಂದಿಲ್ಲ. ನಾವು ನೋಡಿದಂಗೆ ಕೇರಳದಲ್ಲಿ ಜಾಸ್ತಿ ಇದೆ, ಮಹಾರಾಷ್ಟ್ರದಲ್ಲಿ ಜಾಸ್ತಿ ಇದೆ, ನಮ್ಮ ಅಕ್ಕಪಕ್ಕ ರಾಷ್ಟ್ರಗಳಲ್ಲಿದೆ. ಆದರೆ ನಮ್ಮ ರಾಷ್ಟ್ರದಲ್ಲಿ ಸ್ವಲ್ಪ ಕಡಿಮೆನೇ ಇದೆ. ಬಟ್ ಇದಷ್ಟು ಸೀರಿಯಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಕೋವಿಡ್ ಅನ್ನೋದು ಒಂದು ವೈರಸ್ ಅಷ್ಟೇ. ಇದು ಲಂಗ್ಸಲ್ಲಿ ಯಾವಾಗಲಿಂದನೂ ಇದೆ ಕೋವಿಡ್ ವೈರಸ್ಸು. ನಾವು ಇನ್ಫ್ಲೂಯೆನ್ಸಾ ಲೈಕ್ ಇನ್ಫ್ಲೆ ಇಲ್ನೆಸ್ ಅಂತ ನಾವು ಏನು ಹೇಳ್ತೀವಿ, I L I ಅಂತ, ಅದರಲ್ಲಿ ಇದು ಒಂದು ಭಾಗ ಅಷ್ಟೇ. ಇದು ಈ ತಳಿ ಅಷ್ಟು ಸೀರಿಯಸ್ ಆಗಿರ್ಲಿಕ್ಕಿಲ್ಲ. ಇದು ಬರ್ತಾ ಬರ್ತಾ ಯಾವಾಗದು ರೂಪಾಂತರಗೊಳ್ತಾ ಗೊಳ್ತಾ ವೈರಸ್ಸನ್ನು ವೀಕ್ ಆಗ್ತಾ ಹೋಗುತ್ತೆ. ಆದ್ದರಿಂದ ಅವ ಅಷ್ಟೊಂದು ಹೆದರಿಕೆ, ಆತಂಕ, ಭಯ ಏನು ಪಡೆಯೋ ಅಷ್ಟೇನು ಇಲ್ಲ. ಯಾರಿಗೆ ನಾವು ಏನು ಹೇಳ್ತೀವಿ ಹೈ ರಿಸ್ಕ್ ಪೀಪಲ್ ಅಂತ, ವಯಸ್ಸು ತುಂಬ ವಯಸ್ಸಾಗಿರೋರು, ಬೇರೆ ಕಾಯಿಲೆಗಳು ಡಯಾಬಿಟಿಸ್, ಹೈಪರ್ ಟೆನ್ಷನ್ ಅಂತ ಇರೋರು, ಗರ್ಭಿಣಿ ಸ್ತ್ರೀಯರು, ಮತ್ತು ಬಾಣಂತಿಯರು, ಮಕ್ಕಳು, ಮತ್ತು ಈ ಕ್ಯಾನ್ಸರ್ ಅಂತ ಇಮ್ಯುನೋ ಕಾಂಪ್ರಮೈಸ್ಡ್ ಅಂತ ಏನು ಹೇಳ್ತೀವೋ ಅವರೆಲ್ಲರೂ ಸ್ವಲ್ಪ ಎಚ್ಚರಿಕೆ ವಹಿಸೋದು ಅಗತ್ಯ. ಅಂದರೆ ಅಷ್ಟೊಂದು ಭಯ ಪಟ್ಕೊಂಡು ನಾವು ಸೆಕೆಂಡ್ ವೇವಲ್ಲಿ ಓಡಾಡಿದಷ್ಟು ಓಡಾಡೋ ಅಗತ್ಯ ಇಲ್ಲ ಅಂತ ನನ್ನ ಅನಿಸಿಕೆ.
Thank you ma'am. ಇದಿಷ್ಟು ಫನಾ ಅಧ್ಯಕ್ಷ ಆಗಿರುವಂಥ Docter Shobha ಅವರು ಅಂತ ಹೇಳೋದು. ಸದ್ಯಕ್ಕೆ ಅವ್ರು ಹೇಳ್ತಾ ಇರುವಂಥದ್ದು, ಆತಂಕ ಬೇಡ ಸರ್, ಖಾಸಗಿ ಆಸ್ಪತ್ರೆಗಳು ಕೂಡ ಮುನ್ನೆಚ್ಚರಿಕೆ ವಹಿಸ್ತವೆ, ಆತಂಕ ಬೇಡ, ನಾವು ಕೂಡ ನಿಮ್ಮ ಸೇಫ್ಟಿಗೆ ಇದ್ದೀವಿ, ಹೀಗಾಗಿ ಯಾವುದೇ ರೀತಿ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಎಲ್ಲೋ ಒಂದು ಕಡೆ ಸಣ್ಣ ಪುಟ್ಟ ಲಕ್ಷಣಗಳು ಕಾಣಿಸ್ಕೊಂಡಿದೆ ಅನ್ನೋ ಕಾರಣಕ್ಕೋಸ್ಕರ ಆತಂಕಕ್ಕೊಳಗಾಗುವಂತಹ ಯಾವುದೇ ಪ್ರಮೇಯ ಇಲ್ಲ. ಸಿವಿಯಾರಿಟಿ ಬಗ್ಗೆ ಕೂಡ ಇನ್ನೂ ಅಷ್ಟು ಸ್ಪಷ್ಟವಾಗಿಲ್ಲ. ಹೀಗಾಗಿ ಜನರು ಯಾವುದೇ ರೀತಿಯಂತಹ ಸಮಸ್ಯೆಗೆ ಪ್ಯಾನಿಕ್ಕಿಗೆ ಒಳಗಾಗದೇ ರೋಗ ಲಕ್ಷಣಗಳು ಕಂಡು ಬಂದಂಥ ಸಮಯದಲ್ಲಿ ಅಥವಾ ಆ ರೀತಿಯಂತಹ ಸ್ಥಿತಿಗತಿಗಳು ಬಂದರೆ ಮಾತ್ರ ವೈದ್ಯರನ್ನು ಸಂಪರ್ಕಿಸಿ, ಅದರ ಹೊರತಾಗಿ ಯಾವುದೇ ರೀತಿಯಂತಹ ತೊಂದರೆಗಳನ್ನು ತೆಗೆದುಕೊಳ್ಬೇಡಿ ಅನ್ನುವಂತಹ ಸಲಹೆ ಸೂಚನೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಇನ್ನು ಸರ್ಕಾರ ಕೊಡುವ ಸರಿಯಾದ ಟೈಮ್ ಟೈಮ್ ಕೊಡುವಂಥ ಸಲಹೆ ಸೂಚನೆಗಳನ್ನು ಕೂಡ ನಾವು ಫಾಲೋ ಮಾಡ್ತೀವಿ ಅನ್ನೋಂಥ ಮಾಹಿತಿಯನ್ನು ಕೂಡ ಟಿ ವಿ ನೈನ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಕ್ಯಾಮರಾಮನ್ ವಾಲೆ ಜೊತೆಗೆ ವಿನಯ್ ಕುಮಾರ್ ಕಾಶಪ್ಪನವರ್, ಟಿವಿ ನೈನ್ Bengaluru.